ಬಿಳಿ ಟಾಪೆ, ಬಿಳಿ ಟಾಪೆ.
ರಾಜ್ಯದ ಮೂಲೆ ಮೂಲೆಯಿಂದ ಸುಮಾರು 14,000 ಜನ ಗುತ್ತಿಗೆದಾರರು ತಮ್ಮ ಮತದಾನ ಚಲಾಯಿಸಲು ಬಂದಿದ್ದಾರೆ. ಯಾಕೆ ತಮ್ಮ ಮತದಾನ ಆಜನ್ಮ ಸಿದ್ಧ ಹಕ್ಕು ಅಂತ ತಿಳ್ಕೊಂಡು ಇಲ್ಲಿಗೆ ಬಂದಾಗ ಇವತ್ತು ನೋಡಿದ್ರೆ ಹಲವಾರು ಜನ ಗುತ್ತಿಗೆದಾರರಿಗೆ ಮತದಾನನೇ ಇಲ್ಲ. ಮತದಾನ ಅದರಲ್ಲೂ ಕ್ಯಾಂಡಿಡೇಟ್ ಮತದಾನವನ್ನೇ ಬೇರೆಯವರು ಆಲ್ರೆಡಿ ಹಾಕಿದ್ದಾರೆ. ಇಂಥ ಒಂದು ವಿಪರ್ಯಾಸ ಹಾಲಿ ಆಡಳಿತ ಮಂಡಳಿ ಮತ್ತೆ ಚುನಾವಣಾಧಿಕಾರಿ ಮಾಡಿದ್ದಾರೆ. ಇದಕ್ಕೆ ನಾವು ಹಾಲಿ ಆಡಳಿತ ಮಂಡಳಿಯ ಬಗ್ಗೆನೇ ಆರೋಪ ಮಾಡ್ತೀವಿ. ಕಾರಣ ಏನಂದ್ರೆ, ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಆ ಲೀಸ್ಟ್ಗೆ ಒಂದು ಮತದಾನ ಚೀಟಿ ಕೊಡ್ತಾರಂತೆ. ಆ ಚೀಟಿಗೆ 20 ಕೌಂಟರ್ ಓಪನ್ ಮಾಡಿದ್ದಾರೆ. ರಾಜ್ಯದ 31 ಜಿಲ್ಲೆ ಇದಾವೆ. 31 ಜಿಲ್ಲೆಗೆ ಬರೀ 12 ಕೌಂಟರ್ ಓಪನ್ ಮಾಡಿದ್ರೆ ಹೆಂಗೆ ಕೊಡಕ್ಕಾಗುತ್ತೆ? ನಾವು ಚುನಾವಣಾಧಿಕಾರಿಗೆ ಈ ಮೊದಲೇ ಕೇಳ್ದ, ನಿಮ್ಗೆ ಯಾಕೆ ಹೋಗಿ ತೋರಿಸಿದ ತಕ್ಷಣ ಫ್ರಾಕ್ಷನ್ ಆಫ್ ಸೆಕೆಂಡ್ ನಿಮ್ದು ವಿತ್ತು ಫೋಟೋ ಸಮೇತ ಬರುತ್ತೆ ಅಂತ ಹೇಳಿದ್ರು. ನಾವು ಹಾಗನ್ಕೊಂಡು ನಾವು ಓಕೆ ಕೊಟ್ಟು, ನಾವು ಮತ್ತೆ ಅಲ್ಲಿ ಆಡಳಿತ ಮಂಡಳಿದವರು. ಈಗ ನೋಡಿದ್ರೆ ಅರ್ಧ ಗಂಟೆ ಆದ್ರೂ ಬರಲ್ಲ ಒಬ್ಬೊಬ್ಬರಿಗೆ. ಮಧ್ಯಾಹ್ನ ಕಡು ಬಿಸಿಲಲ್ಲಿ ಸುಮಾರು ಜನ ನಿಂತು ಬೇಸತ್ತು ಸುಮಾರು ಜನ ಮತದಾನ ಮಾಡದೆ ಬೇಸರ ಮಾಡ್ಕೊಂಡು ವಾಪಸ್ ಹೋಗಿದ್ದಾರೆ. ಇದಕ್ಕೆಲ್ಲ ಕಾರಣ ಹಾಲಿ ಆಡಳಿತ ಮಂಡಳಿ ಮತ್ತು ಚುನಾವಣಾಧಿಕಾರಿ. ಚುನಾವಣಾಧಿಕಾರಿಯವರನ್ನ ನಾವು ನೇರವಾಗಿ ಹೊಣೆ ಮಾಡ್ತೀವಿ. ನಮ್ಮ ಸಂಘದಿಂದ ದುಡ್ಡು ಕಟ್ಸ್ಕೊಂಡಿದ್ದಾರೆ, 80 ಲಕ್ಷ ರೂಪಾಯಿ ದುಡ್ಡು ಕಟ್ಸ್ಕೊಂಡಿದ್ದಾರೆ. ಇವತ್ತು ಅದಷ್ಟು ನೀರ್ಗೆ ಹಾಕ್ದಂಗಾಗಿದೆ. ಎಷ್ಟು ನಾನು ಕೂಡ ಇವತ್ತು ಈಗಲೂ ಕೂಡ ಮತದಾನ ಮಾಡೋಕ್ಕಾಗಿಲ್ಲ. ನಮ್ಮ ಕ್ಯಾಂಡಿಡೇಟ್ ಮತವನ್ನ ಯಾರೋ ಚಲಾಯಿಸಿದ್ದಾರೆ. ಇದರಲ್ಲಿ ಹಾಲಿ ಆಡಳಿತ ಮಂಡಳಿ ಲೋಪದೋಷ ಎದ್ದು ಕಾಣುತ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ದಯಮಾಡಿ ನೋಡಿ, ಇನ್ನೂ ಎಷ್ಟು ಸಾವಿರ ಜನ ನಿಂತಿದ್ದಾರೆ ನೋಡಿ. 4:30ಗೆ ಮತದಾನದ ಅವಧಿ ಮುಗ್ದಿರ್ತದೆ. ಆಮೇಲೆ ಯಾವುದೇ ಕಾರಣಕ್ಕೂ ಅವ್ನು ಎಕ್ಸ್ಟೆನ್ಷನ್ ಕೊಡಕ್ ಬರಲ್ಲ.
ಕೊಡಕ್ ಬರಲ್ಲ ಅವರು. ಕೊಟ್ರೆ ಕಾನೂನು ಪ್ರಕಾರ ಈಗ ಆಲ್ರೆಡಿ ಕೋರ್ಟ್ ಅಲ್ಲಿ ಇದೆ, ಘನ ನ್ಯಾಯಾಲಯದಲ್ಲಿ ಇದು ದಾವೆ ಇದೆ ಹಾಲಿ ಆಡಳಿತ ಮಂಡಳಿ ಬಗ್ಗೆ. ಇವತ್ತು ಚುನಾವಣೆ ಮಾತ್ರ ನಿನ್ನೆ ರಾತ್ರಿ ಜನರಲ್ ಬಾಡಿ ಕ್ಯಾನ್ಸಲ್ ಆಯ್ತು. ಹಾಲಿ ಆಡಳಿತ ಮಂಡಳಿ ಸರ್ವ ಸದಸ್ಯರ ಮಾಡಕ್ ಹೋಗಿದ್ರು, ಅದು ಕ್ಯಾನ್ಸಲ್ ಆಯ್ತು. ಸೆಕ್ಷನ್ 144 ಜಾರಿ ಮಾಡಿ.
ಇಲ್ಲಿವರೆಗೆ ಎಷ್ಟು ಮತದಾನ ಆಗಿದೆ ಸರ್?
ಜಸ್ಟ್ 4,000 ಮತದಾನ, 4,000 ಮತದಾನ ಬಂದಿದ್ದರು, ಭಾಗವಹಿಸಿದರು. 12,500ಕ್ಕೂ ಮೇಲ್ಪಟ್ಟು ಜನ ಬಂದಿದ್ದಾರೆ.
ಮತ ಎಷ್ಟಿರುತ್ತೆ ಸರ್?
13,921 ಪ್ಲಸ್ 36.
13,921.
21 ಪ್ಲಸ್ 36.
4,000 ಅಷ್ಟೇ.
4,000 ಅಷ್ಟೇ ಆಗಿದೆ.
ಆದ್ರೆ ಇನ್ನೂ ಬೇಕಾದಷ್ಟು.
ಬೇಕಾದಷ್ಟು. ನಾವೆಲ್ಲ ಹಾಕಿಲ್ಲ, ನಾವೆಲ್ಲರೂ ಹಾಕಿಲ್ಲ.
ನಾವು ಹಾಕಿಲ್ಲ.
ನಾವೆಲ್ಲರೂ ಹಾಕಿಲ್ಲ. ಹಾಗೆ ನೋಡಿ, ಅಲ್ಲಿ ನೋಡಿ, ಸ್ವಲ್ಪ ಎಲ್ಲ ಕವರ್ ಮಾಡಿ. 15,000 ಜನ.
ನೋಡಿ.
ಕವರ್ ಮಾಡ್ತಾರೆ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಮಾತಾಡ್ತಾ ಇದ್ರೆ ಮಧ್ಯ ನೀವೇ ಮಾತಾಡಿದ್ರೆ ಏನು ಕೇಳೋದಿಲ್ಲ ನಮ್ಗಿಲ್ಲಿ.
ಅದು ಕವರ್ ಮಾಡ್ತಾರೆ.
ಬಿಡಿ ಸರ್, ಆಯ್ತು.